ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಆರೋಹಣ ತಾರತಮ್ಯ ಸಂಧಿ ಮುಗಿದಿದೆ. ಇವತ್ತಿಂದ ತಾತ್ಪರ್ಯವನ್ನು ಹೇಳ್ತಾ ಇದ್ದೇನೆ. ಸ್ಥಾವರರ ನೋಡಲ್ಕೆ ತೃಣಿ ಕ್ರಿಮಿ ಜೀವರುತ್ತಮ ಕ್ರಿಮಿಗಳಿಂದಲೇ ಆವಿಗೋಜಗ ವ್ಯಾಘ್ರ ಸಿಂಹಗಳಿಂದ ಶೂದ್ರಾದೇ ಮೂವರುತ್ತಮ ಕರ್ಮಿಕರ ಭೂದೇವರುತ್ತಮ ಕರ್ಮಿ ನೋಡಲು ಕೋವಿದರುತ್ತಮ ಕವಿಗಳಿಂದಲೇ ಕ್ಷಿತಿಪರುತ್ತಮರು. ಇಲ್ಲಿ ಹೇಳ್ತಾ ಇದ್ದಾರೆ. ಸ್ಥಾವರರ ನೋಡಲ್ಕೆ ಅಂದರೆ ಜಡಗಳು, ಒಂದೇ ಕಡೆ ಇರುವಂತಹ ಚಲಿಸದೇ ಇರುವಂತಹ ಜಡಗಳಿಗಿಂತ ತೃಣಾದಿಗಳು ಶ್ರೇಷ್ಠವಾಗಿವೆ. ಆ ತೃಣಾದಿಗಳಿಗಿಂತ ಚಲಿಸುವ ಜೀವಿಗಳಲ್ಲಿ ಕ್ರಿಮಿಗಳು ಶ್ರೇಷ್ಠವಾಗಿವೆ. ಅವುಗಳಿಗಿಂತ ಇಲ್ಲಿ ಹೇಳ್ತಾ ಇದ್ದಾರೆ, ಅವುಗಳಿಗಿಂತ ಕ್ರಿಮಿಗೆ ಇವುಗಳಿಗಿಂತ ಆವಿ ಅಂದರೆ ಕುರಿ, ಕುರಿಗಳಿಗಿಂತ ಆಕಳು, ಆಕಳುಗಳಿಗಿಂತ ಆನೆಗಳು, ಆನೆಗಳಿಗಿಂತ ಹುಲಿ ಸಿಂಹಗಳು, ಈ ಪ್ರಾಣಿಗಳಿಗಿಂತ ಧೀ ಅಂದರೆ ಬುದ್ಧಿಯುಳ್ಳಂತಹ ಮನುಷ್ಯರು, ಆ ಮನುಷ್ಯರಲ್ಲಿ ಶೂದ್ರರು, ವೈಶ್ಯರು, ಕ್ಷತ್ರಿಯರು ಅಂತಿದೆ. ಇವರು ಒಬ್ಬರಿಗಿಂತ ಒಬ್ಬರು ಅಧಿಕರಾಗಿದ್ದಾರೆ. ಶೂದ್ರಿಗಿಂತ ವೈಶ್ಯರು, ವೈಶ್ಯರಿಗಿಂತ ಕ್ಷತ್ರಿಯರು. ಇವರೆಲ್ಲರಿಗಿಂತ ಭೂದೇವರುತ್ತಮ. ನಿತ್ಯ ಕರ್ಮಾಚರಣೆ, ಸ್ನಾನ, ಸಂಧ್ಯಾ ವಂದನೆ, ಪಂಚಮಹಾಯಜ್ಞ, ಪಾಠ ಪ್ರವಚನ ಮಾಡತಕ್ಕಂತಹ ಭೂದೇವರು ಅಂದರೆ ಇಡೀ ದೇವತೆಗಳು ಅನಿಸಿಕೊಂಡಂತಹ ಬ್ರಾಹ್ಮಣರು ಉತ್ತಮರಾಗಿದ್ದಾರೆ. ಈ ಬ್ರಾಹ್ಮಣರಲ್ಲಿ ಕರ್ಮಾದಿಗಳಾಗಿದ್ದರಿಂದ ಬ್ರಾಹ್ಮಣರಿಗಿಂತಲೂ ಕೋವಿದರು ಜ್ಞಾನಿಗಳು ಶ್ರೇಷ್ಠರಾಗಿದ್ದಾರೆ. ಕವಿಗಳಿಂದಲೇ ಈ ಜ್ಞಾನಿಗಳಿಗಿಂತಲೂ ಕ್ಷಿತಿಬರುತ್ತಮರು ಮನುಷ್ಯರಾಜ್ಯರು ಶ್ರೇಷ್ಠರಾಗಿದ್ದಾರೆ. ಈ ತಾರತಮ್ಯವನ್ನು ತಿಳಿದುಕೊಂಡು ಆ ರೀತಿಯಾಗಿ ಉಪಾಸನೆಯನ್ನು ಮಾಡಿರಿ ಅಂಥೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ತಾರತಮ್ಯ ಜ್ಞಾನ ಕೇವಲ ಅವಶ್ಯಕವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಆ ರೀತಿಯಾಗಿ ತಿಳಿದುಕೊಂಡು ಅಲ್ಲಿರುವಂತಹ ಪರಮಾತ್ಮನನ್ನು ತಿಳಿದುಕೊಂಡು ಉಪಾಸನೆ ಮಾಡಿದಾಗ ಪರಮಾತ್ಮ ಅನುಗ್ರಹ ಮಾಡ್ತಾನೆ. ಧರಣಿ ಪರ ನೋಡಲ್ಕೆ ಗಂಧರ್ವರುತ್ತಮ ದೇವಗಂಧರ್ವರ ಗಣೋತ್ತಮ ಇವರಿಂದ ಶತೋನ ಶತಕೋಟೆ. ಪರಮ ಋಷಿಗಳು ಅಪ್ಸರ ಸ್ತ್ರೀಯರು ಸಮಾನರು ಇವರಿಗಿಂದಲೇ ಚಿರ ಪಿತೃಗಳುತ್ತಮರು ಚಿರ ರಾಮಕ ಪಿತೃಗಳಿಂದ. ರಾಜರುಗಳಿಗಿಂತ ಮನುಷ್ಯ ಗಂಧರ್ವರು ಶ್ರೇಷ್ಠರಾಗಿದ್ದಾರೆ. ಅವರಿಗಿಂತ ದೇವಗಂಧರ್ವರು 100 ಗುಣಗಳಿಂದ ಶ್ರೇಷ್ಠರಾಗಿದ್ದಾರೆ. ಅದಲ್ಲದೆ 108 ಬೇರೆ ದೇವತೆಗಳಿದ್ದಾರೆ. 100 ಕಡಿಮೆ 9 ಕೋಟಿ ದೇವತೆಗಳು, ಶತೋನು ಶತಕೋಟಿ ಅಂದರೆ 100 ಕಡಿಮೆ 9 ಕೋಟಿ ದೇವಋಷಿಗಳು. ಇವರು ದೇವಗಂಧರ್ವರಿಗಿಂತ ಉತ್ತಮರಾಗಿದ್ದಾರೆ. ಉತ್ತಮರಾಗಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅಪ್ಸರಾ ಸ್ತ್ರೀಯರು, ಆಮೇಲೆ ಇವರು ಸಹ ಸಮರಾಗಿದ್ದಾರೆ. ಇವರಿಗಿಂತ ಚಿರಪಿತೃಗಳು ಉತ್ತಮರಾಗಿದ್ದಾರೆ. ಮುಂದೆ ಹೇಳ್ತಾರೆ, 2 5 80 ಋಷಿ ತುಂಬುರ ಊರ್ವಶಿ ಅಪ್ಸರ ಸ್ತ್ರೀಯರು ಶತಜಾಜ ಅಜಾನಜರು ಶತಾಜಾನಜರು ಉತ್ತಮ ಚಿರಪಿತೃಗಳಿಂದ. ಊರ್ವಶಿಗಿಂತ ಇವರು ಊರ್ವಶಿಗಿಂತ ವೈಶ್ವಾನರನ ಸುತರಿಗೆ ಈ 8,000 ಹರದಿಯರುಳುತ್ತಮ ಕಶೇಪರಿ 74 ಜನ ಚಿರನಾಮ ಪಿತೃಗಳಿಗಿಂತ 2 5 80 ಅಂತಂದರೆ 90 ಋಷಿಗಳು. 18ನೇ ಕಕ್ಷೆಯಲ್ಲಿ ಬಂದಿರುವಂತಹ ತುಂಬುರಾದಿಗಳು 100 ಜನ ಗಂಧರ್ವರು, ಅಪ್ಸರಾ ಸ್ತ್ರೀಯರು, ಆಮೇಲೆ ಶತ ಊರ್ವಶಿ ಮೊದಲಾದ 100 ಜನ ಅಪ್ಸರಾ ಸ್ತ್ರೀಯರು, ಆಜಾನಜರು, ದೇವಕಲದಲ್ಲಿ ಹುಟ್ಟಿರುವಂತಹ ಆಜಾನಜ ದೇವತೆಗಳು, ದೇವಭೃತ್ತರು ಅಂತ ಅನ್ಸ್ಕೋತಾರೆ. ಊರ್ವಶಿಗಿಂತ ಊರ್ವಶ್ಯಾದಿ ಅಪ್ಸರಾ ಸ್ತ್ರೀಯರಿಗಿಂತಲೂ ವೈಶ್ವಾನರನ ಸುತರೇರೆಂಟು ಸಾವಿರ ಅಗ್ನಿಪುತ್ರರಾಗಿರುವಂತಹ ಕೃಷ್ಣನಿಂದ ವಿವಾಹಿತರಾಗಿರುವಂತಹ 16,000 ಸ್ತ್ರೀಯರು ಉತ್ತಮರಾಗಿದ್ದಾರೆ. ಹರದಿಯರೊಳುತ್ತಮ ಈ ಕೃಷ್ಣಾಂಗ ಸಂಗಿಗಳಾಗಿರುವಂತಹ ಈ ಸ್ತ್ರೀಯರೊಳಗೆ ಕಶೇರ್ 74 ಜನ ಉತ್ತಮರು, ಕಶೇರತ್ವಾದಿ 74 ಜನ ಉತ್ತಮರು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇಷ್ಟೆಲ್ಲ ಯಾಕೆ ಹೇಳ್ತೀರಿ ಅಂತಂದರೆ, ಇಲ್ಲಿ ಏನು ಹೇಳಬೇಕಾಗಿದೆ ಅಂದರೆ ಸರಿಯಾಗಿ ತಾರತಮ್ಯವನ್ನು ತಿಳಿದುಕೊಂಡು ಆ ರೀತಿಯಾಗಿ ಇದು ಮಾಡಿರಿ ಅಂತ ಹೇಳ್ತಾರೆ. ಇವರೆಲ್ಲರೂ ಕೃಷ್ಣನ 16,100 ಜನ ಅಗ್ನಿಯ ಪುತ್ರರು. ಮೊದಲು ತಪಸ್ಸು ಮಾಡಿದ್ದಾರೆ. ತಪಸ್ಸು ಮಾಡಿ ಸ್ತ್ರೀಭಾವವನ್ನು ಹೊಂದಿ ತಪೋಬಲದಿಂದ ಕೃಷ್ಣನ ಇದಾಗಿ ಹುಟ್ಟಿದ್ದಾರೆ, ಕೃಷ್ಣನಿಗೆ ಪ್ರಿಯರಾಗಿದ್ದಾರೆ. ಸರಿಯನೇ ಪರವ್ರಜೌಕಸನ ಸ್ತ್ರೀಯರು ಸುರಾಸ್ಯರಾತ್ಮಜರಿಗಿಂತ ಪುಷ್ಕರನು ಕರ್ಮಪ ಪುಷ್ಕರನಿಗೆ ಶನೈಶ್ಚರೋತ್ತಮನು. ತರಣಿಜನಿಗೊತ್ತಮಳು ಅಶ್ವಿನಿ ಉಷಾ ಅಶ್ವಿನಿ ಸುರರ ಅರಸಿಗೊತ್ತಮ ಜಲಪ ಬುಧ ಶರಧಿಜಾತ್ಮಜ ಗೊತ್ತಮ ಸ್ವಹ ದೇವಿ ಎನಿಸುವಳು. ವೃಜೌಕಸರು ಸ್ತ್ರೀಯರು ಅಂತಂದರೆ ನಂದವ್ರಜದಲ್ಲಿರುವಂತಹ ಗೋಪಿಕಾ ಸ್ತ್ರೀಯರು ಸುರಾಸ್ಯಾತ್ಮಜರಿಗೆ ದೇವತೆಗಳ ಮುಖವಾಗಿರುವಂತಹ ಅಗ್ನಿಪುತ್ರ ಆಗಿರುವಂತಹ 16,100 ಜನ ಕೃಷ್ಣ ಪತ್ನಿಯರಾದ ಗೋಪಿಕಾ ಸ್ತ್ರೀಯರಿಗೆ ಸರಿಯೆನಿಪರು ಅಂದರೆ ಸಮಾನರಾಗಿದ್ದಾರೆ. ಇವರಿಗಿಂತಲೂ ಕರ್ಮಾಭಿಮಾನಿಯಾಗಿರುವಂತಹ ಪುಷ್ಕರನು ಉತ್ತಮನಾಗಿದ್ದಾನೆ. ಪುಷ್ಕರನಿಗೆ ಶನೈಶ್ಚರ ಉತ್ತಮನಾಗಿದ್ದಾನೆ. ಪೃಥ್ವಿ ಕಲಾಭಿಮಾನಿಯಾಗಿರುವಂತಹ ಸೂರ್ಯಪುತ್ರ ಶನೈಶ್ಚರ ಅಧಿಕನಾಗಿದ್ದಾನೆ. ತರಣಿಜನಿಗುತ್ತಮಳು ಉಷಾ ಅಶ್ವಿನಿ ಸುರರಿ ಹೇಳ್ತಾ ಇದ್ದಾರೆ. ಸೂರ್ಯಪುತ್ರನಾಗಿರುವಂತಹ ತರಣಿಜನ್ ಅಂದರೆ ಸೂರ್ಯಪುತ್ರನಾಗಿರುವಂತಹ ಶನಿಗಿಂತ ಅಶ್ವಿನಿ ದೇವತೆಗಳ ಪತ್ನಿಯಾಗಿರುವಂತಹ ಉಷಾದೇವಿ ಉತ್ತಮಳಾಗಿದ್ದಾಳೆ. ಆಮೇಲೆ ಈ ಉಷಾದೇವಿಗೆ ಜಲಪ ಜಲಪ ಅಂತಂದರೆ ಸ್ವಾದೋದಕ್ಕೆ ಸುಸ್ವಾದಕ್ಕೆ ಅಭಿಮಾನಿಯಾಗಿ ಜಲಕ್ಕೆ ಅಭಿಮಾನಿಯಾಗಿರುವಂತಹ ಬುಧನು ಉತ್ತಮನಾಗಿದ್ದಾನೆ. ಶರಜಿದಾತ್ಮ ಶಾತ್ಮಜ ಅಂತಂದರೆ ಕ್ಷೀರ ಸಮುದ್ರದಿಂದ ಹುಟ್ಟಿದಂತಹ ಚಂದ್ರ ಆತ್ಮಜ ಮಗನಾದ ಬುಧದೇವನಿಗೆ ಸ್ವಾಹಾದೇವಿ ಮಂತ್ರಾಭಿಮಾನಿ ಅಗ್ನಿದೇವರ ಹೆಂಡತಿ ಉತ್ತಮಳಾಗಿದ್ದಾಳೆ. ಈ ರೀತಿಯಾಗಿ ತಿಳಿದುಕೊಂಡು ಆ ರೀತಿಯಾಗಿ ಇಷ್ಟೆಲ್ಲ ಯಾಕೆ ಹೇಳ್ತಿದ್ದೀರಪ್ಪ? ಬುಧನಿಗಿಂತ ಬುಧ ಉಷಾದೇವಿಗಿಂತ ಅಧಿಕನಾಗಿದ್ದಾನೆ, ಬುಧನಿಗಿಂತ ಸ್ವಾಹಾದೇವಿ ಅಧಿಕಳಾಗಿದ್ದಾಳೆ. ಈ ರೀತಿಯಾಗಿ ಹೇಳ್ತಿದ್ದೀರಿ, ಯಾಕೆ ಇಷ್ಟು ಹೇಳ್ತಿದ್ದಾರೆ? ನಮ್ಮಲ್ಲಿ ಏನು ಹೇಳಿದ್ದಾರೆ ಅಂದರೆ ತಾರತಮ್ಯವನ್ನು ಸರಿಯಾಗಿ ತಿಳಿದುಕೊಂಡು ಅವರಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಪರಮಾತ್ಮನ ಪೂಜೆ ಮಾಡಿದರೆ ಆ ದೇವತೆಗಳು ಸಂತೋಷ ಪಡ್ತಾರೆ, ಒಳಗಿರುವಂತಹ ಪರಮಾತ್ಮನು ಸಂತೋಷ ಪಡ್ತಾರೆ. ಅದಕ್ಕೋಸ್ಕರ ಇಷ್ಟೆಲ್ಲ ಹೇಳ್ತಾ ಇದ್ದಾರೆ. ಅನಳ ಭಾರ್ಯಾಳಿಗಿಂತ ಅನಾಖ್ಯಾತ ಅನಿಮಿಷೋತ್ತಮರಿವರಿಗಿಂದಲೇ ಘನಪ ಪರ್ಜನ್ಯ ನಿರುದ್ಧನ ಸ್ತ್ರೀ ಉಷಾದೇವಿ ದ್ಯುನದಿ ಸಂಜ್ಞಾ ಶ್ಯಾಮಲಾರೋಹಿಣಿಗಳಾರು ಸಮಾನನಾಖ್ಯಾತ ನಿಮಿಷೋತ್ತಮರಿವರಿಗಿಂತಲೇ 100 ಕರ್ಮಜರು. ಅನಳ ಭಾರ್ಯ ಅಗ್ನಿದೇವರ ಪತ್ನಿಯಾಗಿರುವಂತಹ ಸ್ವಾಹಾದೇವಿಗಿಂತ ಅನಾಖ್ಯಾತ ನಿಮಿಷೋತ್ತರು ಅಂತಂದರೆ ಅಪ್ರಸಿದ್ಧರಾಗಿರುವಂತಹ ದೇವತೆಗಳು ಈ ಅಪ್ರಸಿದ್ಧ ದೇವತೆಗಳು ಉತ್ತಮರಾಗಿದ್ದಾರೆ. ಇವರಿಗಿಂತ, ಈ ಅನಾಖ್ಯಾತವಾದ ದೇವತೆಗಳಿಗಿಂತ ಘನಪ ಅಂದರೆ ಮೇಘಕ್ಕೆ ಅಭಿಮಾನಿಯಾಗಿರುವಂತಹ ಮೇಘಾಧಿಪತಿಯಾಗಿರುವಂತಹ ಪರ್ಜನ ನಾಮಕ ದೇವ ಉತ್ತಮನಾಗಿದ್ದಾನೆ. ಪರ್ಜನ ನಾಮಕ ದೇವ, ಅನಿರುದ್ಧನ ಪತ್ನಿ ಉಷಾದೇವಿ, ಕಾಮಪುತ್ರ ಅನಿರುದ್ಧ, ಬ್ರಹ್ಮಾಂಡಿಮಾನಿಯಾಗಿರುವಂತಹ ಆಕೆ ಉಷಾದೇವಿ, ಆಮೇಲೆ ದ್ಯುನದಿ ಅಂದರೆ ಆಕಾಶದ ಹೊಳೆ ಗಂಗಾದೇವಿ, ಸಂಜ್ಞಾ ಅಂದರೆ ಸೂರ್ಯನ ಪತ್ನಿ, ಶ್ಯಾಮಲ ಅಂದರೆ ಯಮನ ಪತ್ನಿ, ರೋಹಿಣಿ ಚಂದ್ರನ ಪತ್ನಿ. ಈ 6 ಜನರು ತಮ್ಮೊಳಗೆ ಸಮಾನರಾಗಿದ್ದಾರೆ. ಮತ್ತು ಅನಾಖ್ಯಾತ ಅನಿಮಿಷೋತ್ತಮರು ಅಂದರೆ ಅಪ್ರಸಿದ್ಧರಾಗಿರ್ತಂತಹ ಅನಿಮಿಷರು ದೇವತೆಗಳು. ಅವರಿಗೆ ಅನಿಮಿಷರು ಯಾಕಂತಾರೆ ಅಂದರೆ ನಿದ್ರಾರಹಿತ, ರೆಪ್ಪೆ ಹಾಕೋದಿಲ್ಲ, ನಿದ್ರಾರಹಿತ ಆಗಿದೆ. ಈ ಎಲ್ಲರೂ 6 ಜನರು ಅನಾಖ್ಯಾತ ದೇವತೆಗಳಿಂತ 100 ಜನ ಕರ್ಮಜ ದೇವತೆಗಳಿಂತ ಉತ್ತಮರಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಪೃಥು ನಹಿಷ ಶಶಿಬಿಂದು ಪ್ರಿಯವ್ರತ ಪರೀಕ್ಷಿತ ನೃಪರು ಭಾಗೀರಥಿಯ ನೋಡಲ್ ಕತಿಕ ಬಲ್ಯಾದೀಂದ್ರ ಸಪ್ತಕರೋ ಪಿತೃಗಳೇಳೆಂಟದಿಕ ಅಪ್ಸರಸತಿಯರೀರೈದೊಂದು ಮನುಗಳು ದಿತಿಜಗುರು ಚಾವನವು ಚಿಥ್ಯರು ಕರ್ಮಜರು ಕರ್ಮಜರ ಸಮರು. ಪೃಥು ನಹುಷರಾಜ, ಪೃಥುರಾಜ, ಪೃಥು ನಹುಷ ಅಂದರೆ ಪೃಥುರಾಜ, ನಹುಷರಾಜ, ಶಶಿಬಿಂದು, ಪ್ರಿಯವ್ರತ ರಾಜ, ಪರೀಕ್ಷಿತ ಇತ್ಯಾದಿ 100 ಜನ ಇವರಿಗೆ ಪುಣ್ಯಶ್ಲೋಕರಾಜರು ಅಂತ ಕರೀತಾರೆ. ಇವರು ಭಾಗೀರಥಿಯ ನೋಡಲ್ ಕಥಿಕ, ಗಂಗಾದೇವಿಯನ್ನು ನೋಡಿದರೆ ಗಂಗಾದೇವಿಗಿಂತ ಇವರು ಈ 100 ಜನ ರಾಜರು ಅಧಿಕರಾಗಿದ್ದಾರೆ. ಮತ್ತು ಬಲ್ಯಾದೀಂದ್ರ ಸಪ್ತಕರು ಬಲಿ, ಅದ್ಭುತ, ಶಂಭು, ವಿಧೃತಿ, ಸ್ವಧೃತಿ, ದಿವಸ್ಪತಿ, ಶುಚಿ ಈ 7 ಜನ ಇಂದ್ರರು ಇಂದ್ರ ಪದವಿಗೆ ಬರುವರು. ಈ 7 ಜನ ಇಂದ್ರರು ಪಿತೃಗಳೇಳು, ಏಳೇಳು, 7 ಜನ ಪಿತೃಗಳು, 8 ಜನ ಗಂಧರ್ವರು ಮತ್ತು ಅಪ್ಸರಾ ಸ್ತ್ರೀಯರು, ಈರೊಂದು ಮನುಗಳು, 11 ಜನ ಮನುಗಳು, ದಿತಿಜ ಗುರು ದೈತ್ಯರ ಗುರುವಾಗಿರುವಂತಹ ಶುಕ್ರಾಚಾರ್ಯ, ಚವನ ಅಂದರೆ ಚಾವನ ಅಂದರೆ ಚವನ ಋಷಿಗಳು, ಉಚ್ಚತ್ಯ ಋಷಿಗಳು, ಕರ್ಮಜರ ಸಮರು, ಕರ್ಮಜ ದೇವತೆಗಳಿಗೆ ಸಮಾನರೆಂದು ಕರೆಸ್ಕೋತಾರೆ ಇವೆಲ್ಲರೂ. ಈ ಕರ್ಮಜ ದೇವತೆಗಳ ಕಕ್ಷದಲ್ಲಿ ಸಮಾನವಾದ ದೇವತೆಗಳ ವಿಸ್ತಾರವನ್ನು ಶ್ರೀಮದಾಚಾರ್ಯರು ಹೇಳಿದ್ದಾರೆ. ಅದು ಬಹಳ ವಿಸ್ತಾರವಾಗಿದೆ. ಇಲ್ಲಿ ದಾಸರು ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳ್ತಾ ಇದ್ದಾರೆ. ಇದೆಲ್ಲ ಸರಿಯಾಗಿ ತಿಳಿದುಕೊಂಡು ಆ ರೀತಿಯಾಗಿ ಇಷ್ಟೆಲ್ಲ ಯಾಕೆ ಹೇಳ್ತಾ ಇದ್ದೀರಪ್ಪ? ಆರೋಹಣ ಅವರೋಹಣ ಬೃಹತ್ ತಾರತಮ್ಯ ಇಷ್ಟೆಲ್ಲ ಯಾಕೆ ಹೇಳ್ತೀವಿ ಅಂದರೆ, ತಾರತಮ್ಯವನ್ನು ಸರಿಯಾಗಿ ತಿಳಿದುಕೊಂಡು ಆ ದೇವತೆಗಳ ಅಂತರ್ಗತ ಭಾರತೀಯ ರಮಣ ಮುಖ್ಯ ಪ್ರಾಣ ಅಂತರ್ಗತ ಪರಮಾತ್ಮನ ಮಹಿಮೆಯನ್ನು ತಿಳ್ಕೋಬೇಕು. ಆಗ ಪರಮಾತ್ಮ ಆ ದೇವತೆಗಳು ಸಂತೋಷ ಪಡ್ತಾರೆ, ಪರಮಾತ್ಮನು ಅನುಗ್ರಹ ಮಾಡ್ತಾನೆ. ಧನಪ ವಿಶ್ವಕ್ಸೇನ ಗಣಪಾಶ್ವಿನಿಗಳೆಂಬತ್ತೈದು ಶೇಷರಿಗೆ ಎನಿಸುವರು ಮಿತ್ರತಾರ ನಿರ್ಋತಿ ಪ್ರಾವಹಿ. ಗುಣಗಳಿಂದೈದಧಿಕ ಎಂಬತ್ತೆನಿಪ ಶಶಿ ಶೇಷರಿಗುತ್ತಮರು ಸನ್ಮುನಿ ಮರೀಚಿ ಪುಲಸ್ತ್ಯ ಪುಲಹ ಕ್ರತು ವಸಿಷ್ಠ ಮುಖ. ಧನಪ ಧನಾಧಿಪತಿಯಾಗಿರುವಂತಹ ಕುಬೇರ, ವಿಶ್ವಕ್ಸೇನ ವಾಯುಪುತ್ರನಾಗಿರುವಂತಹ ವಿಶ್ವಕ್ಸೇನ, ಗಣಪ ಅಂದರೆ ಗಣಪತಿ, ಅಶ್ವಿನಿಗಳು, ನಾಸತ್ಯ ದೇವತೆಗಳು, ದೈತ್ಯರ ವೈದ್ಯರು, ದೈತ್ಯರಲ್ಲ ದೇವತೆಗಳ ವೈದ್ಯರು, ಅಶ್ವಿನಿ ದೇವತೆಗಳು ದೇವತೆಗಳ ವೈದ್ಯರಾಗಿದ್ದಾರೆ. 85 ಶೇಷರಿಗೆ, ಈ 85 ಜನ ಶೇಷ ಶತಸ್ಥ ದೇವತೆಗಳಿಗೆ ಎಣೆಸುವರು ಅಂದರೆ ಸರಿಯಾಗಿದ್ದಾರೆ ಧನಾಧಿಪತಿಗಳು. ಇವರಿಂದ 17ನೇ ಕಕ್ಷೆಯಲ್ಲಿರುವಂತಹ ಮಿತ್ರನಾಮಕ ಸೂರ್ಯ, ತಾರಾದೇವಿ, ಬೃಹಸ್ಪತ್ಯಾಚಾರ್ಯರ ಪತ್ನಿ, ಆಮೇಲೆ ತಾರಾದೇವಿ ಬೃಹಸ್ಪತ್ಯಾಚಾರ್ಯ ಪತ್ನಿ, ನಿವೃತ್ತಿ ನೈಋತ್ಯಕ್ಕೆ ಅಧಿಪತಿಯಾಗಿರುವಂತಹ ನಿವೃತ್ತಿ ದೇವ, ಪ್ರಾವಹಿ ಪ್ರವಹ ವಾಯುದೇವರ ಪತ್ನಿ, ಈ ನಾಲ್ವರು ಗುಣಗಳಿಂದ ಐದಧಿಕ ಹೆಚ್ಚಿನ ಅಂದರೆ 5 ಗುಣಗಳಿಂದ ಶೇಷಶತಸ್ಥರಿಗೆ ಉತ್ತಮ, ಶೇಷಶತಸ್ಥಾದಿ ಗಣೇಶಾದಿಗಳಿಂದ ಇವರು 4 ಜನ ಉತ್ತಮರಾಗಿದ್ದಾರೆ. ಇಷ್ಟೆಲ್ಲ ಯಾಕೆ ಹೇಳ್ತೀರಿ ಅಂದರೆ ಸರಿಯಾಗಿ ತಾರತಮ್ಯವನ್ನು ತಿಳಿದುಕೊಂಡು ಅವರಂತರ್ಗತ ಭಾರತೀಯ ರಮಣ ಮುಖ್ಯ ಪ್ರಾಣ ಅಂತರ್ಗತ ಪರಮಾತ್ಮನ ಪೂಜೆ ಮಾಡಿರಿ ಅಂತ ಹೇಳ್ತಾ ಇದ್ದಾರೆ. ನಾವು ಆಯಾ ದೇವತೆಗಳ ಪೂಜೆ ಮಾಡುವಾಗ ಅವರೇ ಶ್ರೇಷ್ಠರು ಅಂತ ಪೂಜೆ ಮಾಡ್ತೇವೆ. ಆವಾಗ ಆ ದೇವತೆಗಳು ನಮಗೆ ಅನುಗ್ರಹ ಮಾಡೋದಿಲ್ಲ, ಪರಮಾತ್ಮ ಅಂತೂ ಮಾಡೋದೇ ಇಲ್ಲ. ತಾರತಮ್ಯ ಜ್ಞಾನ ಇದ್ದಾಗ ಕೇವಲ ಅವಶ್ಯಕವು, ತಾರತಮ್ಯ ಜ್ಞಾನವು ಕೇವಲ ಅವಶ್ಯಕವು ಅಂತ ಹೇಳಿದ್ದಾರೆ, ಅತ್ಯಂತ ಅವಶ್ಯಕವಾಗಿದೆ. ಮರೀಚಿ, ಪುಲಸ್ತ್ಯ, ಕ್ರತು, ವಸಿಷ್ಠ 7 ಜನ ಏನು ಇದ್ದಾರೆ ಋಷಿಗಳು, ಇವರ ಬಗ್ಗೆ ಹೇಳ್ತಾರೆ. ಇವರೆಲ್ಲರೂ ಹೇಳ್ತಾ ಇದ್ದಾರೆ ಅಧಿಕರಾಗಿದ್ದಾರೆ ಅಂತ ಇನ್ನು ಮುಂದೆ ಹೇಳ್ತಾರೆ. ಅತ್ರಿ ಅಂಗಿರರೇಳು ಬ್ರಹ್ಮನ ಪುತ್ರರಿವರಿಗೆ ಸಮರು ವಿಶ್ವಾಮಿತ್ರ ವೈವಸ್ವತರು ಈಶಾವೇಶ ಬಲದಿಂದ ಮಿತ್ರರಿಗೊಂದುತ್ತಮರು ಸ್ವಾಹಾ ಭ್ರತೃ ಭೃಗೋ ಪ್ರಸೂತಿ ವಿಶ್ವಾಮಿತ್ರ ಮೊದಲಾದವರಿಗಿಂತಲೇ ಮೂವರುತ್ತಮರು. ಅತ್ರಿ ಋಷಿಗಳು, ಅಂಗಿರ ನಾಮ ಋಷಿಗಳು, 7 ಜನ ಬ್ರಹ್ಮನ ಪುತ್ರರು, ಬ್ರಹ್ಮದೇವರ ಮಕ್ಕಳು, ಇವರಿಗೆ ಸಮರಾಗಿದ್ದಾರೆ. 7 ಜನ ಬ್ರಹ್ಮದೇವರು ಯಾರು, ಅವರು ಯಾರ್ಯಾರು ಅಂದರೆ ವಿಶ್ವಾಮಿತ್ರ ಋಷಿ, ವೈವಸ್ವತ ಮನು ಇತ್ಯಾದಿಗಳು ಮಿತ್ರಾದಿಗಳಿಗಿಂತ ಉತ್ತಮರಾಗಿದ್ದಾರೆ. ಸ್ವಾಹಾ ಭರ್ತೃ, ಸ್ವಾಹಾದೇವಿ ಪತಿಯಾಗಿರುವಂತಹ ಅಗ್ನಿದೇವರು, ಭೃಗು ಋಷಿಗಳು, ಪ್ರಸೂತಿ ದಕ್ಷ ಪ್ರಜೇಶ್ವರನ ಪತ್ನಿ ಆಗಿರುವಂತಹ ಪ್ರಸೂತಿ, ವಿಶ್ವಾಮಿತ್ರ ಮೊದಲಾದವರಿಗಿಂತ ಈ ಮೂವರು ಉತ್ತಮರಾಗಿದ್ದಾರೆ. ಮೂವರುತ್ತಮರು ಅಂತಂದರೆ ವಿಶ್ವಾಮಿತ್ರನೇ ಮೊದಲಾದ 9 ಜನಗಳಿಗಿಂತ ಈ ಮೂರು ಜನರು ಅಗ್ನಿ, ಭೃಗು, ಪ್ರಸೂತಿ ಇವರು ಶ್ರೇಷ್ಠರಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇಷ್ಟೆಲ್ಲ ಹೇಳ್ತಾ ಇದ್ದೀರಿ ಯಾಕೆ ಅಂತಂದರೆ ತಿಳ್ಕೊಂಡು ಸರಿಯಾಗಿ ಪೂಜೆ ಮಾಡಿರಿ ಅಂತ. 7 ಜನ ಬ್ರಹ್ಮಪುತ್ರರು, ವಿಶ್ವಾಮಿತ್ರ, ವೈವಸ್ವತ ಮನು, ಈ 9 ಜನರು ಮಿತ್ರ ಮೊದಲಾದವರಿಗಿಂತ ಅಧಿಕರಾಗಿದ್ದಾರೆ, ಪರಸ್ಪರ ಸಮರಾಗಿದ್ದಾರೆ. ಇವರಿಗಿಂತ ಅಗ್ನಿ, ಭೃಗು, ಪ್ರಸೂತಿ ಇವು ಮೂರು ಇವರಿಗಿಂತ ಹೆಚ್ಚಿನವರಾಗಿದ್ದಾರೆ. ಇವರು ಮೂರು ಸಮರಾಗಿದ್ದಾರೆ. ಹಾಗೂ ಮಿತ್ರನಿಂದ 2 ಗುಣದಿಂದ ಹೆಚ್ಚಾಗಿದ್ದಾರೆ. ಅಗ್ನಿಗಿಂತ ನಾರದರು ಅಧಿಕರಾಗಿದ್ದಾರೆ. ಅವನಿಂದ ವರುಣ ಅಧಿಕನಾಗಿದ್ದಾನೆ. ಅಗ್ನಿಯಿಂದ ಪಾದ ಮಾತ್ರ ವರುಣ ಅಧಿಕನಾಗಿದ್ದಾನೆ. ಚಂದ್ರಾದಿಗಳು ಪಾದೋತ್ತಮರು, ಅಂದರೆ ಚಂದ್ರಾದಿಗಳು ಅಗ್ನಿಗಿಂತ ಕೇವಲ ಪಾದ ಉತ್ತಮರಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಚಂದ್ರ, ಸೂರ್ಯ, ಶತರೂಪ ಇವರು ಸಮರಾಗಿದ್ದಾರೆ. ಅಗ್ನಿಯಿಂದ 2 ಗುಣದಿಂದ ಉತ್ತಮರಾಗಿದ್ದಾರೆ. ಇಷ್ಟೆಲ್ಲ ಯಾಕೆ ಹೇಳ್ತೀನಿ ಅಂದರೆ ತಾರತಮ್ಯ ಜ್ಞಾನ ಮತ್ತೆ ಮತ್ತೆ ಹೇಳ್ತೇನೆ, ತಾರತಮ್ಯ ಜ್ಞಾನ ಅತ್ಯಂತ ಇದಾಗಿದೆ. ಅದಕ್ಕೆ ಆರೋಹಣ, ಅವರೋಹಣ, ಬೃಹತ್ ತಾರತಮ್ಯ ಇಷ್ಟೆಲ್ಲ ಯಾಕೆ ಹೇಳ್ತಾ ಇದ್ದಾರೆ ದಾಸರು? ಶ್ರೀಮದಾಚಾರ್ಯ ಹೇಳಿದ್ದಾರೆ, ಈ ಸರಿಯಾಗಿ ತಿಳಿದುಕೊಂಡು ಅವರ ಅಂತರ್ಗತ ಭಾರತೀಯ ಮುಖ್ಯ ಪ್ರಾಣಾಂತರ್ಗತ ಆ ಪರಮಾತ್ಮನ ಪೂಜೆ ಮಾಡಿದಾಗಲೇ ಪರಮಾತ್ಮನಿಗೆ ಸಂತೋಷ ಆಗುತ್ತೆ. ಆ ಪೂಜೆಯನ್ನು ಸ್ವೀಕಾರ ಮಾಡ್ತಾನೆ. ನಾರದೋತ್ತಮ ಅಗ್ನಿಗಿಂತಲೇ ವಾರಿನಿಧಿ ಪಾದೋತ್ತಮನು ಯಮ ತಾರಕೇಶ ದಿವಾಕರನು ಶತರೂಪರುತ್ತಮರು. ವಾರಿಜಾಪ್ತನಿಗಿಂತ ಪ್ರವಹ ಮಾರುತೋತ್ತಮ ಪ್ರವಹಗಿಂದಲೇ ಮಾರಪುತ್ರ ನಿರುದ್ಧ ಮನುಜಕ್ಷ ಶಚಿರತಿಯೋ. ಅಗ್ನಿಗಿಂತ ಅಗ್ನಿದೇವರು, ಭೃಗು ಋಷಿ, ಪ್ರಸೂತಿ ಮೂವರಿಗಿಂತ ಅಗ್ನಿ, ಭೃಗು ಋಷಿ, ಪ್ರಸೂತಿ ಇವರಿಗಿಂತ ನಾರದರು ಉತ್ತಮರಾಗಿದ್ದಾರೆ. ಅವರಿಗೆ ನಾರದರು ಅಂತ ಯಾಕಂತಾರೆ ಅಂದರೆ ಜ್ಞಾನವನ್ನು ಕೊಡ್ತಾರಾದ್ದರಿಂದ ಅವರಿಗೆ ನಾರದರು ಅಂತ ಕರೀತಾರೆ. ನಾರಂ ದದಾತಿ ಇತಿ ನಾರದ, ಜ್ಞಾನವನ್ನು ಕೊಡ್ತಾರಾದ್ದರಿಂದ ಅವರು ನಾರದ ಋಷಿಗಳು. ಈ ಮೂವರಿಗಿಂತ ಅಗ್ನಿ, ಭೃಗು ಋಷಿ, ಪ್ರಸೂತಿ ಇವರಿಗಿಂತ ನಾರದರು ಶ್ರೇಷ್ಠರಾಗಿದ್ದಾರೆ. ಈ ನಾರದರಿಗಿಂತ ವಾರಿನಿಧಿ ಅಂದರೆ ಸಮುದ್ರ ರಾಜ ಒಂದು ಕಾಲು ಭಾಗ ಶ್ರೇಷ್ಠನಾಗಿದ್ದಾನೆ. ವರುಣದೇವರಿಂದ ಯಮಧರ್ಮ ಪುಣ್ಯ ಯಮಧರ್ಮ, ಪುಣ್ಯ ಪಾಪಗಳ ವಿಚಾರಣೆ ಮಾಡ್ತಕ್ಕಂಥ ಯಮದೇವರು, ತಾರಕೇಶ ಅಂದರೆ ನಕ್ಷತ್ರಪತಿಯಾಗಿರುವಂತಹ ಚಂದ್ರದೇವರು, ದಿವಾಕರ ವಿವಸ್ವಾನ್ ನಾಮಕ ಸೂರ್ಯ, ಇವರು ನಾಲ್ಕರು ಶ್ರೇಷ್ಠರಾಗಿದ್ದಾರೆ ನಾರದರಿಗಿಂತ. ವಾರಿಜಾಪ್ತನಿಗಿಂದ ಅಂದರೆ ಕಮಲದ ಆಪ್ತ ಬಂಧು ಆಗಿರುವಂತಹ ಮಿತ್ರನಾಮಕ ವಿವಸ್ವಾನ್ ನಾಮಕ ಸೂರ್ಯದೇವರಿಂದ ಪ್ರವಹ ಮಾರುತ ಉತ್ತಮ, ಪ್ರವಹ ಮಾರುತ ದೇವರು ಶ್ರೇಷ್ಠರಾಗಿದ್ದಾರೆ. ಪ್ರವಹ ಮಾರುತನಿಗಿಂತ ಮಾರಪುತ್ರ ಕಾಮಪುತ್ರನಾಗಿರುವಂತಹ ಅನಿರುದ್ಧ ದೇವರು ಶ್ರೇಷ್ಠ. ಅನಿರುದ್ಧ ದೇವರು ಗುರು ಅಂದರೆ ದೇವಗುರುವಾಗಿರುವಂತಹ ಬೃಹಸ್ಪತ್ಯಾಚಾರ್ಯರು, ಮನು ಸ್ವಯಂಭುವ ಮನು, ದಕ್ಷ ಪ್ರಜೇಶ್ವರ ಬ್ರಹ್ಮಪುತ್ರ ದಕ್ಷ ಪ್ರಜೇಶ್ವರ, ಶಚಿ ಇಂದ್ರಪತ್ನಿಯಾಗಿರುವಂಥ ಶಚೀದೇವಿ, ರತಿ ಕಾಮನ ಪತ್ನಿಯಾರು ರತಿದೇವಿ, ಈ ಆರು ಜನರು ಉತ್ತಮರಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆರು ಜನರುಗಳಿಂದಲ ಅಹಂಕಾರಿಕ ಪ್ರಾಣೋತ್ತಮ ಖಿಳ ಶರೀರಮಾನಿ ಪ್ರಾಣಗಿಂತಲೇ ಕಾಮ ಇಂದ್ರರಿಗೆ, ಗೌರಿ ವಾರುಣಿ ಖಗಪರಾಣಿಗೆ ಶೌರಿ ಮಹಿಷಿಯರೊಳಗೆ ಜಾಂಬವತಿ ರಮಾಯುತಳಾದ ಕಾರಣ ಅಧಿಕಳೆನಿಸುವಳು. ಆರು ಜನರುಗಳಿಂದ ಹಿಂದೆ ಹೇಳಿದಂತಹ ಅನಿರುದ್ಧಾದಿ ಆರು ಜನರಿಗಿಂತ ಅಹಂಕಾರಿಕ ಪ್ರಾಣೋತ್ತಮ, ಅಹಂಕಾರಿಕ ಪ್ರಾಣದೇವರು ಉತ್ತಮರಾಗಿದ್ದಾರೆ. ಈ ಶರೀರಮಾನಿ ಪ್ರಾಣಗಿಂತಲೇ ಶರೀರಕ್ಕೆ ಅಭಿಮಾನಿಯಾಗಿರುವಂತಹ ಈ ಅಹಂಕಾರಿಕ ಪ್ರಾಣದೇವರಿಗಿಂತಲೂ ಕಾಮ ಮನ್ಮಥ ದೇವರು ಮತ್ತು ಸ್ವರ್ಗಾಧಿಪತಿಯಾಗಿರುವಂತಹ ಇಂದ್ರದೇವರು ಉತ್ತಮರಾಗಿದ್ದಾರೆ. ಈ ಇಂದ್ರಕಾಮರಿಗೆ ಗೌರಿ ವಾರುಣಿ ಖಗಪ ಅಂದರೆ ಗೌರಿ ಅಂದರೆ ವೃದ್ಧಪತ್ನಿಯಾಗಿರುವಂತಹ ಉಮಾದೇವಿ, ವಾರುಣಿ ಅಂದರೆ ಶೇಷಪತ್ನಿಯಾಗಿರುವಂತಹ ವಾರುಣಿ ದೇವಿ, ಖಗಪ ಅಂದರೆ ಗರುಡದೇವರ ಪತ್ನಿಯಾಗಿರುವಂತಹ ಸೌಪರ್ಣಿ ದೇವರು, ಇವರು ಉತ್ತಮ ಇಂದ್ರಕಾಮರಿಗಿಂತ ಉತ್ತಮರಾಗಿದ್ದಾರೆ. ಖಗಪರಾಣಿ ಸೌಪರ್ಣ್ಯಾದಿಗಳಿಗೆ ಇಲ್ಲಿ ಆರು ಕೃಷ್ಣನ ಮಹಿಷರ ಹೇಳ್ತಾರೆ. ಶೌರಿ ಮಹಿಷಿಯರೊಳಗೆ ಅಂದರೆ ಕೃಷ್ಣನ ಮಹಿಷಿಯರಾಗಿರುವಂತಹ ಜಾಂಬವತಿ, ನೀಲ, ಮಿತ್ರವಿಂದ, ಕಾಳಿಂದಿ, ಲಕ್ಷಣ, ಭದ್ರಾದೇವಿ ಈ ಆರು ಜನರು ಉತ್ತಮರಾಗಿದ್ದಾರೆ. ಯಾಕೆ ಅಂದರೆ ಇವರಲ್ಲಿ ಮಹಾಲಕ್ಷ್ಮೀ ದೇವಿ ಜಾಂಬವತಿ, ಇವರಲ್ಲಿ ಜಾಂಬವತಿ ರಮಾಯುತಳಾದಕ್ಕಾದ್ದರಿಂದ ಜಾಂಬವತಿ ಆರು ಜನರಲ್ಲಿ ಅಧಿಕಳಾಗಿದ್ದಾಳೆ. ಇವರೆಲ್ಲರಲ್ಲೂ ಮಹಾಲಕ್ಷ್ಮೀ ದೇವಿಯ ಆವೇಶ ಇದೆ. ಇದನ್ನು ಸರಿಯಾಗಿ ತಿಳಿದುಕೊಂಡು ಆ ರೀತಿಯಾಗಿ ಇದು ಮಾಡಿರಿ ಅಂತ ಹೇಳ್ತಾರೆ.
ಪ್ರವಾಹವಾಯುಗೆ 5 ಗುಣಗಳಿಂದ ಮನು ಮುಂತಾದವರು ಅಧಿಕರಾಗಿದ್ದಾರೆ. ಮನು, ಶಚಿ, ರತಿ, ದಕ್ಷ, ಗುರು, ಅನಿರುದ್ಧ ಇವರು ಸಮರಾಗಿದ್ದಾರೆ. ಇವರಿಗಿಂತ 10 ಗುಣದಿಂದ ಅಹಂಕಾರಿಕ ಪ್ರಾಣ ಹೆಚ್ಚಿನವನಾಗಿದ್ದಾನೆ. ಅಹಂಕಾರಿಕ ಪ್ರಾಣನಿಗಿಂತ 10 ಗುಣಗಳಿಂದ ಇಂದ್ರಕಾಮರು ಹೆಚ್ಚಾಗಿದ್ದಾರೆ. ಅದರಲ್ಲಿ ಇಂದ್ರ ಕಾಮನಿಗಿಂತ ಸ್ವಲ್ಪ ಅಧಿಕ ಆಗಿದ್ದಾನೆ, ಯಾಕೆಂದರೆ ಪದವಿ ಇದ್ದಿದ್ದ. ಈ ಇಂದ್ರನಿಗಿಂತ 10 ಗುಣಗಳಿಂದ ರುದ್ರಪತ್ನಿಯಾಗಿರುವಂಥ ಉಮಾದೇವಿ, ಸೌಪರ್ಣಿ, ವಾರುಣಿಯರು ಅಧಿಕರಾಗಿದ್ದಾರೆ. 2 ಗುಣಗಳಿಂದ ಅಧಿಕರಾಗಿದ್ದಾರೆ. ಶ್ರೀಕೃಷ್ಣನ ಷಣ್ಮಹಿಷಿಯರು, ಇವರಲ್ಲಿ ಜಾಂಬುವತಿಯು ರಮಾವೇಶ ಕಾರಣದಿಂದ ಅಧಿಕಳಾಗಿದ್ದಾಳೆ ಅಂತ ಹೇಳ್ತಾರೆ. ಇದನ್ನು ಸರಿಯಾಗಿ ತಿಳಿದುಕೊಂಡು ಇಷ್ಟೆಲ್ಲ ಹೇಳ್ತಾ ಇದ್ದೀರಿ ಯಾಕೆ ಅಂತಂದರೆ, ತಾರತಮ್ಯವನ್ನು, ಬೃಹತ್ ತಾರತಮ್ಯ, ಆ ತಾರತಮ್ಯ ಇಷ್ಟೆಲ್ಲ ಯಾಕೆ ಹೇಳ್ತಿದ್ದೇನೆ, ಸರಿಯಾಗಿ ತಿಳಿದುಕೊಂಡು ಆ ರೀತಿಯಾಗಿ ಆ ಪರಮಾತ್ಮನ ಉಪಾಸನೆಯನ್ನು ಮಾಡಿದರೆ ಆ ಪರಮಾತ್ಮನಿಗೆ ಸಂತೋಷ ಆಗುತ್ತೆ, ಆ ದೇವತೆಗಳಿಗೂ ಸಂತೋಷ ಆಗುತ್ತೆ. ಆ ದೇವತೆಗಳ ಅಂತರ್ಗತನಾಗಿರುವಂತಹ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ಪರಮಾತ್ಮ ಅವರಿಗೆ ಅನುಗ್ರಹ ಮಾಡ್ತಾನೆ. ತಾರತಮ್ಯ ಜ್ಞಾನ ಕೇವಲ ಅವಶ್ಯಕ ಅಂತ ಹೇಳ್ತಾ ಇದ್ದಾರೆ ಶ್ರೀಮದಾಚಾರ್ಯ. ಪಾವಮಾನು ಭಕ್ತರಿಗೆ, ಪರಮಾತ್ಮನ ಭಕ್ತರಿಗೆ, ಮಧ್ವಾಚಾರ್ಯರನ್ನು ಅನುಸ್ಕರಿಸಿಕೊಂಡಿರುವಂತಹ ಭಕ್ತರಿಗೆ ಈ ತಾರತಮ್ಯ ಜ್ಞಾನ ಅತ್ಯಂತ ಅವಶ್ಯಕವಾಗಿದೆ. ಒತ್ತಿ ಬಹ ವಿಘ್ನಗಳ ಕಳೆದ ಪಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.